S news, ಇದು ನಿಮ್ಮ ಧ್ವನಿ.
रमज़ान का बाबरकत महीना हमारी रूहों को पाकीज़ा करने और अल्लाह के करीब होने का एक सुनहरी मौका है। रहमतों, मग़फ़िरत और इबादत का ये हुसैन संगम हमें सब्र, शुक्र और हमदर्दी के सबक सिखाता है। KBS bank इस मुक़द्दस माह की आमद पर अब सबको दिली मुबारकबाद पेश करता है। हमारी दुआ है कि अल्लाह ताला इस माह मुबारक में आपके रिज़्क़ में इजाफ़ा फ़रमाए, आपके ईमान को मजबूत करे और आप पर अपनी रहमतों का नुज़ूल फ़रमाए। रमज़ान मुबारक।
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ಸಾಹಿತಿ ಕೊಟ್ಟಿಗೆನಹಳ್ಳಿ ರಾಮಯ್ಯ ಮೇಲೆ ಹಲ್ಲೆ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲು ಸಮುದಾಯ ಒತ್ತಾಯ. ನಗರದ ಈದ್ಗಾ ಮೈದಾನದಲ್ಲಿ ಶಾಂತಿ ಸೌಹಾರ್ದತೆಯಿಂದ ರಂಜಾನ್ ಆಚರಣೆ. ಅಂಚೆ ಮಾಸ್ತರ್ ಗೈರು, ತನಿಖೆಗೆ ಎಸ್ಪಿ ಆದೇಶ. ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಬಿವಿ ನಾಯಕ್ ನಾಮಪತ್ರ ಸಲ್ಲಿಸುವ ಸಾಧ್ಯತೆ. ರವಿವಾರ ಹೊರತುಪಡಿಸಿ ಉಳಿದ ದಿನ ಸರ್ಕಾರಿ ರಜೆ ಸಹಿತ 41 ದಿನ ಬಿಸಿಯೂಟ. ವಾರ್ತೆಗಳ ವಿವರ. ದೇವಸ್ಥಾನದಲ್ಲಿ ಹಾಕಿದ್ದ ಧ್ವನಿವರ್ಧಕ ಶಬ್ದ ಕಡಿಮೆ ಮಾಡುವಂತೆ ಕೇಳಿದ್ದಕ್ಕೆ ಹಿರಿಯ ಸಾಹಿತಿ, ದಲಿತ ಚಳುವಳಿ ಮುಖಂಡ ಕೋಟಿಗಾನಹಳ್ಳಿ ರಾಮಯ್ಯ ಮತ್ತು ಅವರ ಪುತ್ರರ ಮೇಲೆ ಕೆಲವರು ಹಲ್ಲೆ ನಡೆಸಿದ್ದು, ರಾಮಯ್ಯ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಘಟನೆಗೆ ಕಾರಣರಾದವರ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಸಮುದಾಯ ಕರ್ನಾಟಕ ಒತ್ತಾಯಿಸುತ್ತದೆ. ಇಂದು ಬೆಳಗ್ಗೆ 8 ಗಂಟೆ ಸುಮಾರಿಗೆ ಕೋಲಾರ ತಾಲೂಕಿನ ಅಂತರಗಂಗೆ ಬೆಟ್ಟದ ಪಾಪರಾಜನಹಳ್ಳಿಯ ಮುನೇಶ್ವರ ದೇವಾಲಯದ ಬಳಿ ಘಟನೆ ನಡೆದಿದೆ. ದೇವಾಲಯದಲ್ಲಿ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಧ್ವನಿವರ್ಧಕ ಶಬ್ದ ಹೆಚ್ಚು ಮಾಡುತ್ತಿದ್ದರು. ಇಂದು ಬೆಳಗ್ಗೆ ದೇವಸ್ಥಾನದ ಬಳಿಗೆ ತೆರಳಿದ್ದ ರಾಮಯ್ಯನವರು ಧ್ವನಿವರ್ಧಕ ಶಬ್ದ ಕಡಿಮೆ ಮಾಡಿ ಓದಲು ತೊಂದರೆ ಆಗುತ್ತೆ ಎಂದು ಕೇಳಿಕೊಂಡಿದ್ದಾರೆ. ರಾಮಯ್ಯ ಬುಡ್ಡಿ ದೀಪದಲ್ಲಿ ಇರಬಾರದು ಎಂದು ಗಲಾಟೆ ಮಾಡಿದ ಮಂಜುನಾಥ್, ಭೈರಪ್ಪ, ಸುಬ್ಬು ಸೇರಿದಂತೆ ಇತರರು ಕಣ್ಣು ಹಾಗೂ ತಲೆಗೆ ಗಂಭೀರವಾಗಿ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿರುವ ರಾಮಯ್ಯ ಹಾಗೂ ಮಗ ಮೇಘವರ್ಷ ಅವರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗಿದ್ದು, ಕಣ್ಣಿನ ಪರೀಕ್ಷೆಗಾಗಿ ಅವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಎಂ ನಾರಾಯಣಸ್ವಾಮಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಪಾಪರಾಜನಹಳ್ಳಿಯ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಭೈರಪ್ಪ, ತೇರಹಳ್ಳಿಯ ಮುನಿಯಪ್ಪ ಮುಂತಾದವರು ತೀವ್ರವಾಗಿ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಹಲ್ಲೆ ಮಾಡಿದ ಮಂಜುನಾಥ್ ಇತರರನ್ನು ಕೋಲಾರ ಗ್ರಾಮಾಂತರ ಪೊಲೀಸರು ಬಂಧಿಸಿದ್ದು, ಸೂಕ್ತ ಕ್ರಮ ಜರುಗಿಸಲು ಸಮುದಾಯ ಕರ್ನಾಟಕ ಒತ್ತಾಯಿಸುತ್ತದೆ.
ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಇಂದು ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಹಿಂದೂ ಬಾಂಧವರು, ರಾಜಕೀಯ ಮುಖಂಡರು ಪರಸ್ಪರ ಶುಭ ಕೋರಿದರು. ಪ್ರಾರ್ಥನಾ ಸ್ಥಳದಲ್ಲಿ ಹಾಜರಿದ್ದ ಸಿಂಧನೂರಿನ ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಹಾಗೂ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಮುಸ್ಲಿಂ ಬಾಂಧವರಿಗೆ ಶುಭ ಕೋರುವ ಮೂಲಕ ಸಿಂಧನೂರು ನಗರ ಭಾವೈಕ್ಯತೆಯ ನಗರವಾಗಿದೆ, ಸದಾ ಹೀಗೆ ಕೂಡಿರಲಿ. ಚುನಾವಣೆ ನೀತಿ ಸಂಹಿತೆ ಜಾರಿ ಇರುವ ಕಾರಣ ಕೆಲವೊಂದು ನಿಯಮಗಳನ್ನು ಹಾಕಲಾಗಿದೆ. ಪ್ರತಿಯೊಬ್ಬರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಿ ದೇವರ ಕೃಪೆಗೆ ಪಾತ್ರರಾಗೋಣ ಎಂದರು. ನಂತರ ಮಾತನಾಡಿದ ಮಂಜುನಾಥ್ ಗುಂಡೂರ್, ಇಸ್ಲಾಂ ಧರ್ಮ ಸತ್ಯ ನಿಷ್ಠೆಯುಳ್ಳ ಧರ್ಮ, ಎಲ್ಲರೂ ಅದೇ ದಾರಿಯಲ್ಲಿ ಸಾಗಬೇಕು. ರೋಜಾ ನಮಾಜ್ ಗೈಯುವ ಮೂಲಕ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕೆಂದು ಪೈಗಂಬರ್ ಹೇಳಿದ್ದಾರೆ ಎಂದರು. ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ನಗರದ ಗವಿಸಿದ್ದೇಶ್ವರ ಆಸ್ಪತ್ರೆ ಮುಂದುಗಡೆ ನಿಂತು ಪ್ರಾರ್ಥನೆ ಮುಗಿಸಿ ಬಂದ ಮುಸ್ಲಿಂ ಬಾಂಧವರನ್ನು ಪರಸ್ಪರ ಆಲಿಂಗನದ ಮೂಲಕ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವನಗೌಡ ಗೊರೆಬಾಳ್, ಕೆಪಿಸಿಸಿ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಸೇರಿದಂತೆ ಅನೇಕ ಮುಖಂಡರು ಸಹ ಮುಸ್ಲಿಂ ಬಾಂಧವರಿಗೆ ಶುಭ ಕೋರಿದರು.
ಈಗಾಗಲೇ ತಾವೆಲ್ಲರೂ ಕುರಾನನ್ನ ಕೇಳಿಸ್ಕೊಂಡ್ರಿ. ಎಲ್ಲ ಧರ್ಮದ ಸಾರ ಏನು? ದಯೆ, ಕರುಣೆ, ಮನುಷ್ಯತ್ವ, ಮಾನವೀಯತೆ. ಇದಕ್ಕಿಂತ ಯಾವ ಧರ್ಮನೂ ದೊಡ್ಡದಿಲ್ಲ. ಅದನ್ನೇ ಬುದ್ಧ ಬಸವಾದಿ ಶರಣರು ಅದನ್ನೇ ಹೇಳಿದರು, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ. ಸೊ ದಯೆ, ಕರುಣೆ, ಮನುಷ್ಯತ್ವ, ಮನುಷ್ಯರಿಗೆ ಮನುಷ್ಯರು ಪ್ರೀತಿ ವಿಶ್ವಾಸವನ್ನು ಇಡುವುದೇ ಧರ್ಮ ಅಷ್ಟೇ. ಎಲ್ಲ ಧರ್ಮ ಗ್ರಂಥಗಳು, ಎಲ್ಲ ಧರ್ಮಗಳು ಇದನ್ನೇ ಬೋಧಿಸಿದವೆ, ಬೇರೆ ಬೇರೆ ರೀತಿಯಲ್ಲಿ ಹೇಳಿದವೆ ಅಷ್ಟೇ. ಸೊ ಆದ್ದರಿಂದ ಆ ಸಂಸ್ಕೃತಿ ಇದು ಬಸವಾದಿ ಶರಣರು ನಡೆದಂತಹ ಒಂದು ಪವಿತ್ರವಾದ ನೆಲ. ಈ ನೆಲದಲ್ಲಿ ನಾವೆಲ್ಲರೂ ಸರ್ವಧರ್ಮ ಸಮನ್ವಯತೆಯಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವಧರ್ಮ ಜನಾಂಗದ ಶಾಂತಿಯ ಬೀಡು ಅಂತಕ್ಕಂತಹ ಒಂದು ವಿಶೇಷವಾದಂಥ ನೆಲ ಇದು. ಸೊ ಈ ಮಣ್ಣಿನ ಒಂದು ಗುಣವನ್ನು ನಾವೆಲ್ಲರೂ ಬೆಳೆಸೋಣ, ಎಲ್ಲ ಹಿರಿಯ ಕಿರಿಯರು ಸಹ ಅದನ್ನು ಅನುಸರಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತದ ಪರವಾಗಿ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು.
ಅಂಚೆ ಇಲಾಖೆಯ ಮಾಸ್ತರ್ ಯಂಕಣ್ಣ ಕಚೇರಿಗೆ ಬಾರದೆ ನಿರ್ಲಕ್ಷ್ಯ ಮಾಡಿದ ಬಗ್ಗೆ S NEWS ವರದಿ ಮಾಡಿದ್ದು, ವರದಿಗೆ ಅಂಚೆ ಇಲಾಖೆ ಎಸ್ಪಿ ಸ್ಪಂದಿಸುವ ಮೂಲಕ ತನಿಖೆಗೆ ಆದೇಶ ಮಾಡಿದ್ದಾರೆ. ಸಿಂಧನೂರು ನಗರದ ಮುಖ್ಯ ಅಂಚೆ ಕಚೇರಿಯ ಅಂಚೆ ಮಾಸ್ತರ್ ಯಂಕಣ್ಣ ದಿನಾಂಕ 8/4/24ರಂದು ಮುಂಜಾನೆ 8:30ಕ್ಕೆ ಕಚೇರಿಗೆ ಬರಬೇಕಾಯಿತು. ಆದರೆ 9:30 ಗಂಟೆಯಾದರೂ ಸಹ ಕಚೇರಿಗೆ ಬಂದಿರಲಿಲ್ಲ. ಕಚೇರಿ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬಾರದೆ ಗೈರು ಹಾಜರಾಗುವ ಮೂಲಕ ಕರ್ತವ್ಯ ಲೋಪ ಎಸಗಿದ್ದು, ಇದರಿಂದ ಸಾರ್ವಜನಿಕ ಕೆಲಸಗಳು ವಿಳಂಬವಾದ ಬಗ್ಗೆ S NEWS ವರದಿ ಬಿತ್ತರಿಸಿತು. ವರದಿಯನ್ನು ಗಮನಿಸಿದ ಇಲಾಖೆ ಎಸ್ಪಿ ಇಲಾಖೆಯ ವಿಚಾರಣೆಗೆ ಆದೇಶ ಮಾಡಿದ್ದಾರೆ. ವರದಿ ನೋಡಿದ ಅಂಚೆ ಇಲಾಖೆ ಎಸ್ಪಿ ಲಕ್ಷ್ಮೀಮಾದೇವಿ ವರದಿ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ವರದಿ ಬಂದ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಅಂಚೆ ಇಲಾಖೆ ಎಸ್ಪಿ ಲಕ್ಷ್ಮೀ ಮಾಧವ್ ಎಸ್ ನ್ಯೂಸ್ಗೆ ಸ್ಪಷ್ಟನೆ ನೀಡಿದರು.
ರಾಯಚೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ವಂಚಿತ BV Nayak ಇನ್ನೂ ಪ್ರಯತ್ನ ನಿಲ್ಲಿಸಿಲ್ಲ. ಬದಲಾಗಿ ಅಮರೇಶ್ವರ್ ನಾಯಕ್ ಅವರ ಜಾತಿ ವಿಚಾರವಾಗಿ ಹಬ್ಬಿರುವ ಕಾನೂನು ತೊಡಕು ಗಮನಿಸಿ ಕೊನೆ ಗಳಿಗೆಯಲ್ಲಿ ತಮಗೆ ಟಿಕೆಟ್ ನೀಡಬಹುದು ಎನ್ನುವ ವಿಶ್ವಾಸದಿಂದ ಅವರು ಬಿಜೆಪಿ ಪಕ್ಷದಿಂದಲೇ ನಾಮಪತ್ರ ಸಲ್ಲಿಸಲಿದ್ದಾರೆ ಎನ್ನುವ ಮಾಹಿತಿ ಇದೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ಬಿಜೆಪಿಯ ಬಂಡಾಯ ತಾರಕಕ್ಕೆ ಏರಿದೆ. ಈಗಾಗಲೇ ಬಿಜೆಪಿಯ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದೆ. ಅವರು ಪ್ರಚಾರದ ಕಾರ್ಯದಲ್ಲಿ ತೊಡಗಿದ್ದಾರೆ. ಟಿಕೆಟ್ ಕೈ ತಪ್ಪಿರುವ BV Nayak ಅವರೂ ಕೂಡ ತಮಗೆ ಟಿಕೆಟ್ ನೀಡುವಂತೆ ಪಟ್ಟು ಹಿಡಿದು ಕುಳಿತಿದ್ದು, ನಾನು ಬಿಜೆಪಿ ಪಕ್ಷದಿಂದ ನಾಮಪತ್ರ ಸಲ್ಲಿಸುತ್ತೇನೆಂದು ಹೇಳುತ್ತಿದ್ದಾರೆ. ಈಗಾಗಲೇ ರಾಜ್ಯ ನಾಯಕರು ನನ್ನನ್ನು ಕರೆಸಿ ಸಭೆ ಮಾಡಿ ಕೊನೆಯವರೆಗೂ ಕಾಯುವಂತೆ ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಬಿಜೆಪಿ ಪಕ್ಷದ ಚೌಕಟ್ಟಿನಲ್ಲಿಯೇ ನಾಮಪತ್ರ ಸಲ್ಲಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಕೊನೆಗೂ ಟಿಕೆಟ್ ಸಿಗಬಹುದಾ ಅಥವಾ ಬಂಡಾಯ ಅಭ್ಯರ್ಥಿಯಾಗಿ ಕಣದಲ್ಲಿ ಇರುತ್ತಾರಾ? ನಾಮಪತ್ರ ವಾಪಸ್ ದಿನಾಂಕ ನಂತರ ಚಿತ್ರಣ ಸಿಗಬಹುದು. ನಾಳೆಯಿಂದ ಶಾಲಾ ಮಕ್ಕಳಿಗೆ ಬೇಸಿಗೆ ರಜೆಯಲ್ಲೂ ಬಿಸಿಯೂಟ ನೀಡಲು ಸರ್ಕಾರ ಆದೇಶದ ಹಿನ್ನೆಲೆಯಲ್ಲಿ ಸಿಆರ್ಪಿ ಹಾಗೂ ಅಡಿಗೆ ಕೇಂದ್ರ ಮುಖ್ಯ ಶಿಕ್ಷಕರು ಸೂಕ್ತ ಕ್ರಮ ವಹಿಸಲು ಮಾನ್ಯ ನಿರ್ದೇಶಕರು ಸೂಚಿಸಿದ್ದಾರೆ. ಬಿಸಿಯೂಟ ಮಾಡುವ ಮಕ್ಕಳ ಒಪ್ಪಿಗೆ ಪತ್ರ ಪಡೆದು ಪ್ರತ್ಯೇಕ ಶಿಕ್ಷಕರ ಹಾಜರಿ ಪುಸ್ತಕ ನಿರ್ವಹಿಸುವುದು, ಮಕ್ಕಳಿಗೆ ಸಮಯ ತಿಳಿಸುವುದು. ಬೆಳಗ್ಗೆ 9 ಗಂಟೆಯಿಂದ 11:30 ಗಂಟೆಯೊಳಗೆ ಬಿಸಿಯೂಟ ಇರುತ್ತದೆ. ಬಿಸಿ ಊಟದ ಪ್ರಾರಂಭದ ದಿನ ಟ್ಯಾಗ್ ಆದ ಶಾಲೆಯ ಮುಖ್ಯ ಶಿಕ್ಷಕರು ಕೇಂದ್ರ ಶಾಲೆಗೆ ಬಂದು ತಮ್ಮ ಶಾಲೆಯ ಮಕ್ಕಳನ್ನು ಗುರುತಿಸುವುದು, ನಂತರದ ದಿನಗಳಲ್ಲಿ ಪೋಷಕರಿಗೆ ಸಮರ್ಪಕ ಮಾಹಿತಿ ನೀಡಿ ಜವಾಬ್ದಾರಿ ವಹಿಸುವುದು. ರವಿವಾರ ಹೊರತುಪಡಿಸಿ ಉಳಿದ ದಿನ ಸರ್ಕಾರಿ ರಜೆ ಸಹಿತ 41 ದಿನ ಬಿಸಿಯೂಟ ಇರುತ್ತದೆ. ಶುದ್ಧ ಕುಡಿಯುವ ನೀರು ಇರುವಂತೆ ನೋಡಿಕೊಳ್ಳುವುದು, ನೀರಿನ ಸಂಪು ಟ್ಯಾಂಕುಗಳನ್ನು ಡೀಪ್ ಕ್ಲೀನಿಂಗ್ ಮಾಡುವುದು, ಅಡಿಗೆ ಕೋಣೆ, ಅಡುಗೆ ಕೇಂದ್ರದ ಮುಖ್ಯ ಶಿಕ್ಷಕರು ಸೂಕ್ತ ಕ್ರಮ ವಹಿಸಲು ಸೂಚಿಸಲಾಗಿದೆ. ಬರಗಾಲ ನಿಮಿತ್ತ ಮಕ್ಕಳಿಗೆ ಬೇಸಿಗೆ ರಜೆಯಲ್ಲಿ ಹಾಲು, ಮೊಟ್ಟೆ, ಬಾಳೆಹಣ್ಣು ಇರುವುದಿಲ್ಲ. ಬದಲಾಗಿ ಸೋಮವಾರ, ಬುಧವಾರ ಮತ್ತು ಗುರುವಾರ ಅನ್ನ ಸಾಂಬಾರ್, ಮಂಗಳವಾರ ತರಕಾರಿ ಪಲಾವ್, ಶುಕ್ರವಾರ ಬಿಸಿಬೇಳೆ ಬಾತ್, ಶನಿವಾರ ಉಪ್ಪಿಟ್ಟು, ಇಡ್ಲಿ, ಚಿತ್ರಾನ್ನ ಮಕ್ಕಳಿಗೆ ನೀಡಬೇಕೆಂದು ಆದೇಶವಿದೆ. ಮತ್ತೊಮ್ಮೆ ಮುಖ್ಯಾಂಶಗಳು. ಸಾಹಿತಿ ಕೊಟ್ಟಿಗೆನಹಳ್ಳಿ ರಾಮಯ್ಯ ಮೇಲೆ ಹಲ್ಲೆ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲು ಸಮುದಾಯ ಒತ್ತಾಯ. ನಗರದ ಈದ್ಗಾ ಮೈದಾನದಲ್ಲಿ ಶಾಂತಿ ಸೌಹಾರ್ದತೆಯಿಂದ ರಂಜಾನ್ ಆಚರಣೆ. ಅಂಚೆ ಮಾಸ್ತರ್ ಗೈರು, ತನಿಖೆಗೆ ಎಸ್ಪಿ ಆದೇಶ. ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ BV Nayak ನಾಮಪತ್ರ ಸಲ್ಲಿಸುವ ಸಾಧ್ಯತೆ. ರವಿವಾರ ಹೊರತುಪಡಿಸಿ ಉಳಿದ ದಿನ ಸರ್ಕಾರಿ ರಜೆ ಸಹಿತ 41 ದಿನ ಬಿಸಿಯೂಟ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್, ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ 584728. ದೂರವಾಣಿ ಸಂಖ್ಯೆ 8197143588, 9036731385. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.